ಹೆಂಗೆ ಕಳ್ಕೊಂಡಿದ್ದೀರಿ?
ಬಸ್ನ್ಯಾಗ ಸರ್, ಬಸ್ನ್ಯಾಗ ಇಲ್ಲಿಂದ ಬಿಜಾಪುರದಿಂದ ನಮ್ಮದು ಗಂಡನ ಮನೆ ಕಾನಗಿರಿ ಅಂತ ಹೋಗ್ತೀವಿ ಸರ್. ಅಲ್ಲಿ ಹೋಗ್ಬೇಕಾದ್ರೆ ಬ್ಯಾಗ್ನಾಗ ಹೋಯ್ತು ಸರ್. ನಮ್ಮ ಮನೆಯಲ್ಲೂ ಅನುಮಾನ ಬಂತು ಸರ್ ಪೊಲೀಸ್ನವ್ರಿಗೆ. ಆಮೇಲೆ ಅವ್ರು ಅಲ್ಲಿ ಬಂದು ಎನ್ಕ್ವೈರಿ ಮಾಡೋಣ, ಅಲ್ಲಿ ಮನೇಲಿ ಹೋಗಿಲ್ಲಮ್ಮ, ಇಲ್ಲೇ ಹೋಗಿದೆ ಅಂತೇಳಿ ನಮ್ಗೆ ಕೊಟ್ಕೊಟ್ರು.
ಎಷ್ಟು ದಿನ ಆಯ್ತು?
ಒಂದು ವರ್ಷದ ಮೇಲೆ ನಾಲ್ಕು ತಿಂಗಳು ಸರ್.
ಒಂದು ವರ್ಷ ನಾಲ್ಕು ತಿಂಗಳಾದ್ಮೇಲೆ ಬಂತು ವಾಪಸ್.
ಹದಿನಾರು ಧನ್ಯವಾದ ಸರ್. ನಿಜವಾಗ್ಲೂ ಸರ್, ಈ ಪೊಲೀಸ್ ಸಿಬ್ಬಂದಿಗಳಿಗೆ ನಮ್ಗೆ ಇಷ್ಟು ಇದು ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆ ಎಷ್ಟು ಚಿರಋಣಿ ಆಗಿದ್ದು ಸರ್. ಎಲ್ಲ ನಮ್ಗೆ ತುಂಬ ಕೃತಜ್ಞತೆ ವಂದನೆಗಳು ಹೇಳ್ತೀನಿ ಸರ್. ಯಾಕಂದ್ರೆ ಈಗಿನ ಕಾಲದಲ್ಲಿ ನಮ್ಗೆ ಒಂದೊಂದು ಗ್ರಾಮ್ ಬಂಗ್ ನಾವು ರೈತರು ಸರ್, ಅಷ್ಟು ತಗೋಬೇಕಾದ್ರೆ ನಮ್ಗೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಇಷ್ಟು ನಮಗೆ ನಾವು ಮಾಡಿದ್ದಕ್ಕೆ ಈ ವಿಜಾಪುರ ಪೊಲೀಸ್ ತಂಡಕ್ಕೆ ಮತ್ತು C P I sir Avani sir ಅವ್ರ ಟೀಮ್ಗೆ ಎಷ್ಟು ಕೃತಜ್ಞತೆ, ನನಗೆ ಮಾತಾಡೋಕ್ಕೂ ಆಗ್ತಿಲ್ಲ, ಅಷ್ಟು ತುಂಬ ಬರ್ತಾ ಇದೆ ಸರ್. ತುಂಬ thanks sir, ನಿಮ್ಗೆಲ್ಲರಿಗೂ ತುಂಬ thanks sir. ಇದೇ ರೀತಿ ನಮ್ಮಂಥ ಹೆಣ್ಮಕ್ಳಿಗೆ ನ್ಯಾಯ ಒದಗಿಸ್ಕೊಡ್ತೀರಾ ಈ ಬಿಜಾಪುರ ತಂಡನೇ. ಅಂದರೆ ಈ ಮನಗುಳಿ ಬ್ಯಾಂಕಿಂದ ಏನಾಗಿದೆ ಅದೊಂದು ದೊಡ್ಡ ಇಶ್ಯೂನೇ ಆಗಿತ್ತು ಸರ್. ಅದನ್ನು ನೀವು ಅದನ್ನು ಸಕ್ಸಸ್ ಮಾಡಿಕೊಟ್ಟಿದ್ದೀರಾ. ನಮ್ಮಂಥ ಹೆಣ್ಮಕ್ಳು ಬಂಗಾರ ಎಷ್ಟೋ ಜನ ಕಳ್ಕೊಂಡಿದ್ದೀವಿ ನಾವು, ಅದು ನಮ್ಗೆ ವಾಪಸ್ ನಮ್ಗೆ ಕೊಡ್ಸ್ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸಹ. ಇದೇ ರೀತಿ ನಮ್ಮ ಕುಟುಂಬಕ್ಕೂ ಆಮೇಲೆ ನಮ್ಮ ತಂದೆ ತಾಯಿಗೂ ಪ್ರತಿಯೊಬ್ಬರು ಪೊಲೀಸ್ ಸಿಬ್ಬಂದಿ ಇದಕ್ಕೆ ಕಾರಣರಾಗಿರುವಂಥ ಪ್ರತಿಯೊಬ್ಬರು ಪೊಲೀಸ್ ಸಿಬ್ಬಂದಿಗಳಿಗೂ ನಾನು ತುಂಬ ಹೃದಯದಿಂದ ಧನ್ಯವಾದಗಳು ಮತ್ತು thanks ಹೇಳ್ಕೊಡ್ತೀನಿ ಸರ್.
ಒಳ್ಳೇದಾಗಲಮ್ಮ. ನೆಕ್ಸ್ಟ್ ಟೈಮ್ ಎಚ್ಚರದಿಂದ ಇರಲಿ.
ಇದೊಂದು ಪಾಠ ಆಯ್ತು ಸರ್. ಈ ಪಾಠ ನಮ್ಮ ತಪ್ಪನ್ನ ನಿಮ್ಮ ಜವಾಬ್ದಾರಿಯಾಗಿ ತಗೊಂಡು ಅದು ನಮ್ಗೆ ವಾಪಸ್ ನಮ್ಗೆ ವಾಪ್ ವಸ್ತು ನಮ್ಗೆ ಸಿಗಿಸ್ಕೊಟ್ಟಿರೋದಕ್ಕೆ ಮತ್ತೆ ಮತ್ತೆ ನಿಮ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಸರ್. Thank you sir.
ಏ ಸ್ವಲ್ಪ
ಹಾಂ, ಅದು ವೆಂಡಿ ಬ್ಯಾಗ್ ಒಳಗೆ ಹಾಕಿ ಇಟ್ಟಿದ್ದೀವಿ ಸರ್.
ನೀವು ಹೆಂಗೆ?
ಅದು ಮನೆಗೆ ಹೋಗಿ ನೋಡಿದ್ಮೇಲೆ ಆಮೇಲೆ ಇಲ್ಲ, ಆಮೇಲೆ ಮತ್ತೆ ಎಲ್ಲ ಸರ್ಗೆ ಕೇಳೋಣ, ಕಂಪ್ಲೇಂಟ್ ಕೊಡೋಣ, ಮತ್ತೆ ಸತತ ಪ್ರಯತ್ನ.
ಎಷ್ಟು ದಿನ ಆಯ್ತು?
ನಮ್ದು ಆಗಸ್ಟ್ ಹನ್ನೆರಡನೇ ತಾರೀಕು.
ಏ ಹಾಕ್ತೇನೆ ಬರ್ರಿ, ನಾನು ನಾನು ಹಾಕ್ತೇನೆ ಬರ್ರಿ.
ನಮ್ದು ತುಂಬ ಧನ್ಯವಾದ ಸರ್.
ಹ್ಯಾಂಡ್ ಓವರ್ ಮಾಡ್ತಾರೆ ಕೋರ್ಟ್ ಪರ್ಮಿಷನ್
ನಾ ಹಾಕ್ತೇನೆ ನಿಮ್ಗೆ.
ಸರ್, ದೇವನಹಳ್ಳಿ ಸ್ಟೇಷನ್ ಈ ಹೋದ್ವಾರ ನಮ್ಮ ಅತ್ತೆ ಕಳ್ಕೊಂಡಿದ್ರು ಸರ್.
ಬರ್ರಿ ಒಂದು.
ಹೇಗೆ?
ಅವರು ಬಸ್ನ ಹೋಗ್ಬೇಕಾದ್ರೆ ಲಗೇಜ್ ಇತ್ತು ಸರ್. ಹೋದ್ರೆ ಹರಕೆ ಇಡ್ತಾ ಇದ್ದಾರೆ ಅವಾಗ
ಎಲ್ಲ ಇದು ಸೇಮ್ ಮಾಡಲ್ ಸೇಮ್ ಮಾಡಲ್.
ಸೊ ಅವರು ಕಂಪ್ಲೇಂಟ್ ಕೊಡಕ್ಕೂ ಹೆದರ್ತಾ ಇದ್ರು, ಅಂದ್ರೆ ಪೊಲೀಸ್ ಅಂದ್ರೆ ಭಯಕ್ಕಾಗಿ ಅವ್ರಿಗೆ. ಆದ್ರೆ ನನ್ಗೆ ವಿಶ್ವಾಸ ಇತ್ತು ಪೊಲೀಸ್ ಇಲಾಖೆಗೆ ನಾವು ಹೋಗ್ಬೇಕು ಅಂತಂದ. ನಮ್ ಜನ ಏನ್ ಮಾಡ್ತಾರೆ, ಕಳೆದ ಕೂಡ್ಲೇನೆ ಒಂದು ಪಂಚಾಂಗ ಕೇಳಕ್ ಹೋಗ್ತಾರೆ, ಇಲ್ಲ ಅಂತಂದ್ರೆ ದೇವರಿಗೆ ಹರಕೆ ಕಟ್ತಾರೆ. ಅದನ್ನ ಮಾಡದೆ ನಾವು ಪೊಲೀಸ್ ಇಲಾಖೆಗೆ ನೇರ ಬಂದ್ವಿ ಅಂತಂದ್ರೆ ಅದನ್ನ ಕಂಪಲ್ಸರಿ ನಿಮ್ಮಂತ ಸಿಂಗಮ್ಗಳನ್ನ ನಾವು ಚಲನಚಿತ್ರದಲ್ಲಿ ಮಾತ್ರ ನೋಡಿ ಯೂತ್ಸ್ ಎಲ್ಲ ಅವರಿಗೆ ಬೆನ್ ಹತ್ತಾ ಇದ್ದಾರೆ. ಬಟ್ ರಿಯಲ್ ಸಿಂಗಮ್ಗಳು ನೀವು ಇಲ್ಲಿದ್ದೀರಿ ಅನ್ನೋದು ನಾವು ಮರ್ತಾ ಹೋಗ್ಬಿಡ್ತಾ ಇದ್ದೇವೆ ಸರ್. ನಾನು ಜನರಿಗೆ ಅವೇರ್ನೆಸ್ ಕೊಡ್ಲಿಕ್ಕೆ ಏನ್ ಬಯಸ್ತಾ ಇದ್ದೇನೆ ಅಂತಂದ್ರೆ, ನಾವ್ ಏನಾದ್ರು ವಸ್ತುಗಳನ್ನ ಕಳ್ಕೊಂಡಿದ್ವಿ ಅಂತಂದ್ರೆ ಮೊದಲು ಪೊಲೀಸರಿಗೆ ನಾವು ತಿಳಿಸ್ಬೇಕು, ಕಂಪ್ಲೇಂಟ್ ಕೊಡೋದು ನಮ್ಮ ಕರ್ತವ್ಯ. ಅದನ್ನು ನೀವು ಹುಡುಕೊಡೋದು ನಿಮ್ಮ ಜವಾಬ್ದಾರಿಯಾಗಿ ನೀವು ತಗೊಂತಾ ಇದ್ದೀರಲ್ಲ, ನಮ್ಗೆ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸರ್ ನಾನು. ಅಂತಂದ್ರೆ ನ- ನನ್ಗೇನು ಈ ಜನರಿಗೆ ಒಂದು ಪೂರ್ವಾಗ್ರಹ ಪೀಡಿತ ಆಗ್ಬಿಟ್ಟಿದ್ದಾರೆ, ಇಲ್ಲಿ ಸಿಗೋದೇ ಇಲ್ಲ ಏನೋ ಆ ಥರ ಅಂತಂದು. ಇಲ್ಲ, ನಿಜಕ್ಕೂ ನಾವು ಟ್ರೀಟ್ ಮಾಡಿದ ರೀತಿಯನ್ನ ನಾನು ನೋಡಿದೆ. ಅಂದ್ರೆ ನಾನು ಒಂದು ಕವಿತೆಗಳನ್ನು ಬರಿತಾ ಇರ್ತೀನಿ. ಸೊ ನಾನು ಬಂದೆ ಇಲ್ಲಿ, ಇಲ್ಲಿದ ಅವೇರ್ನೆಸ್ ಹೇಗಿದೆ, ಇಲ್ಲಿ ವಾತಾವರಣ ಹೇಗಿದೆ ಅಂತ ಹೇಳಿ ಅಂತ ಬಂದಾಗ ನಮ್ಗೆ ಭಾಳ ಚೆನ್ನಾಗಿ ನಡೆಸ್ಕೊಂಡ್ರು ಇಲ್ಲಿ. ನಾನು ಮನಗೂಳಿ ಪಿ ಎಸ್ ಅವ್ರಿಗೆ, ನಾನು ಅವರ ಹೆಸರು ಕೂಡ ನಮ್ಗೆ ಗೊತ್ತಿಲ್ಲ.
ಶ್ರೀಕಾಂತ್ ಕಾಂಬ್ಳೆ.
ಅವ್ರ ಹೆಸರು ಕೂಡ ಗೊತ್ತಿಲ್ಲ ಸರ್.
ಬರ್ರಿ ಸರ್, ಮುಂದೆ ಬರ್ರಿ ಸರ್.
ನಾವು ಅವರಿಗೆ ಬಂದು ನಾವು ಧನ್ಯವಾದ ಹೇಳಿದಾಗ ನಮ್ಮ ಮತ್ತೆ ಆಕೆ ನಡಗ್ತಾ ಇದ್ದಳು.
ಸಾಂಬ್ರೆ ಸರ್, ಮುಂದೆ ಬರ್ರಿ.
ಅವರಿಗೆ ಅವ್ರ ತಾಯಿ ಥರ ಅವರನ್ನು ಸಂತೈಸಿ ಕಳ್ಸಿದ್ರು, ಇಲ್ಲ ನನಗೆ ಸಿಕ್ಕಿದ್ದೆ ತಗೊಂಡು ಹೋಗ್ರಿ ಅಂತ ಹೇಳಂತಂದು. ಆಮೇಲೆ ಅವಜಿ ಸರ್ ಹತ್ರ ಹೋದಾಗ ಹಿರಿಯರದಾರ ಅಂತ ಹೇಳಿ ನಮ್ಮನ್ನು ಎದ್ದು ನಿಲ್ಲಿಸಿ ತಾವಾಗೆ ಬಂದು ಮಾತಾಡಿದ್ರು ಸರ್. ಅಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಘನತೆಯಲ್ಲಿ ನೀವು ಎಷ್ಟು ಎತ್ತರದಲ್ಲಿ ಇರ್ತೀರಿ, ಆದ್ರೂ ಒಬ್ರು ಚಿಕ್ಕವ್ರ ಥರ ಬಂದ್ಕೊಟ್ಟು ನಮ್ಮ ಸಲಹೆಗಳನ್ನ ಕೇಳ್ತೀರಿ ಅಂತಂತಂದ್ರೆ ನಾನು ಎಷ್ಟು ರೂಢಿ ಆಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಂಗೆ ಮಾತಾಡ್ಲಿಕ್ಕೆ ನಿಜವಾಗ್ಲೂ ಬರ್ತಾ ಇಲ್ಲ ಇವತ್ತು. ಸೊ ನಾನು ಎಲ್ಲ ಪೊಲೀಸ್ ಇಲಾಖೆಗೆ ಅಭಿನಂದನೆಗಳು.
ಸೊ ನಿಮ್ಮ ಅತ್ತೆಯವ್ರು ಕಳ್ಕೊಂಡಿದ್ದು.
ಹಾಂ ರೀ, ಒಬ್ರು ರಿಟೈರ್ಡ್ ಅಂಗನವಾಡಿ ಟೀಚರ್ಸ್ ಸರ್ ತಮ್ಮ ಕಡಿಮೆ ಸಂಬಳದಲ್ಲಿ ಉಳಿಸ್ಕೊಂಡು ಹಾಸಿಗೆನ ಹಿಡಿದು ಬಿಟ್ಟಿದ್ರು. ಇನ್ನೊಂದೇನು, ವಸ್ತುಗಳಿಗೆ ಇದಕ್ಕೆ ಮೌಲ್ಯನ ಕಟ್ಟದೆ ತಮ್ಮ ಜೀವವನ್ನೇ ಕಳ್ಕೊಳ್ಳಿಕ್ಕೂ ಹೋಗ್ತಿರ್ತಾರೆ, ಅದನ್ನೇ ಹಾಸಿಗೆ ಹಿಡಿದು ಬಿಡ್ತಾರೆ.
ಅಲ್ಲಿ ಸಾಹೇಬ್ರ ಕಡೆ.
ಅದನ್ನು ಕೂಡ ಮಾಡಬಾರ್ದು ನಮ್ಮ ಸಾರ್ವಜನಿಕರು ಅಂತಂದು. ಅಂದ್ರೆ ನಾವು ನಮ್ಮ ತಪ್ಪಿನಿಂದ ಆಗಿರುತ್ತೆ, ನಮ್ಮ ಅಜಾಗೃತಿಯಿಂದ ಆಗಿರುತ್ತದನ್ನ ಎಲ್ಲರಿಗೂ ಪೊಲೀಸ್ ಇಲಾಖೆ. ನಾನು ಇಲ್ಲಿ ಬಂದು ಯಾರಿಗೂ ಚುಸ್ತೀನಿ ಅಂತ ಪಾಪ ನಿಮ್ಗೆ ಗೊತ್ತಿರಲ್ಲ, ನಾನೇನು ಅಂತ ಗೊತ್ತಿರಲ್ಲ, ಆದ್ರೂ ನಾವು ನಿಮ್ಮ ಮೇಲೆ ಬರೋದು ಅಷ್ಟು ಒಳ್ಳೇದಲ್ಲ. ನಾವು ಕೂಡ ಎಚ್ಚರಿಕೆಯಿಂದ ಇರಬೇಕಾಗಿದ್ದು ಕೂಡ ನಮ್ಮ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳಂದು. ಸೊ ನೀವು ಸಾಮಾಜಿಕವಾಗಿ ಜವಾಬ್ದಾರಿಯನ್ನು ತಗೊಂಡು ನಾಗರಿಕರನ್ನ ಸ ಜವಾಬ್ದಾರಿಯಿಂದ ನಡ್ಸ್ಕೋತಾ ಇರೋದು ಕೂಡ ನನಗೆ ಖುಷಿ ತಂದಿದೆ.
ಓಕೆ ಮೇಡಮ್.
ನಾನು ನಿಮಗೆ ಎಲ್ಲರಿಗೂ ಸಲ್ಯೂಟ್ ಮಾಡ್ತಾ ಇದ್ದೀನಿ ಪೊಲೀಸ್ ಇಲಾಖೆಗೆ.